ರಾಜಣ್ಣ ಕ್ರಾಂತಿ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಾನೆ ಅವ್ರೆ. ಈ ಪತ್ರಿಕೆಯವರು ಬಿಡಲ್ಲ. ಯಾಕೆ ನವೆಂಬರ್ ಅದೇನಾಗ್ತದ ನೋಡೋಣ ನಾವು. We are waiting for November.
ಎರಡು ಸಾವಿರದ ಎಂಟರಲ್ಲಿ ನಿಮಗೆ ಜನ ಆಶೀರ್ವಾದ ಮಾಡಲಿಲ್ಲ, ಮಾಡಿದ್ರ ನೂರ ಹದಿಮೂರು ಜನ ಗೆದ್ರ ನೀವು. ಇವರು ಅಧಿಕಾರಕ್ಕೆ ಬಂದಿರೋದು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ, ಮುಂದೆನೂ ಬರಲ್ಲ.
ರಾಜಣ್ಣ ಕ್ರಾಂತಿ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಾನೆ ಅವ್ರೆ. ಈ ಪತ್ರಿಕೆಯವರು ಬಿಡಲ್ಲ. ಯಾಕೆ ನವೆಂಬರ್ ಅದೇನಾಗ್ತದ ನೋಡೋಣ ನಾವು. We are waiting for November, we are waiting for November.
ಈಗ ರಾಜಕೀಯ ಉತ್ತರ ಬರಲಿ, ಡೆವಲಪ್
ಅಲ್ಲಿವರೆಗೂ ನಾವೇನು ಮಾತಾಡಲ್ಲ.
ಈಗ ಮಾನ್ಯ
ಅವ್ರು ಅವ್ರು ತಗೊಂಡು ಹೋಗ್ತಾರೆ.
ಆದ
ಅಧ್ಯಕ್ಷರೇ, ಹನ್ ಹನ್ನೊಂದು ವರ್ಷಗಳ ಕಾಲ ಇವರು BJP ಯವರು ಅಧಿಕಾರದಲ್ಲಿದ್ದರು. ಎರಡು ಸಾವಿರದ ಆರರಿಂದ ಸಮ್ಮಿಶ್ರ ಸರ್ಕಾರ ಆಯಿತು, ಅದರಲ್ಲೂ ಪಾರ್ಟ್ನರ್ ಆಗಿದ್ರು ನೀವು. ಟ್ವೆಂಟಿ ಟ್ವೆಂಟಿ ಮಂತ್ಸ್ ಅಂತ ಆಗಿತ್ತು. ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ನಿಮಗೆ ಜನ ಆಶೀರ್ವಾದ ಮಾಡಲಿಲ್ಲ, ಮಾಡಿದ್ರ ನೂರ ಹದಿಮೂರು ಜನ ಗೆದ್ರ ನೀವು, ಗೆಲ್ಲಿಲ್ಲ. ಮತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಜನ ಆಶೀರ್ವಾದ ಮಾಡಲಿಲ್ಲ. ಇವರು ಅಧಿಕಾರಕ್ಕೆ ಬಂದಿರೋದು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ, ಮುಂದೆನೂ ಬರಲ್ಲ, ಮುಂದೆನೂ ಬರಲ್ಲ. ನೀವಿಬ್ರು ಒಟ್ ಇಬ್ರು ಜೊತೆ ಸೇರ್ಕೊಂಡ್ರೂ ಬರಲ್ಲ.
ಈಗ ಈಗ ಪಾರ್ಲಿಮೆಂಟಲ್ಲಿ ತೋರಿಸಿದಾರಲ್ಲ ಎಷ್ಟಪ್ಪ, ನೂರ ನಲ್ವತ್ತು ಸೀಟು, ನೂರ ನಲ್ವತ್ತು ಸೀಟ್ ಲೀಡ್ ಬಂದಿದ್ದೀರಿ.
ಜನ ನಿಮ್ಮನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ. ಆ ಮಾನ್ಯ
ಇನ್ನೊಂದು ಎರಡು ವರ್ಷ ಆಗಿ ನಿಮ್ಮ ಸರ್ಕಾರ ಎಲ್ಲ ಅವ್ಯವಹಾರ ಎಲ್ಲ ಆದ್ಮೇಲೆ ನಾವು ನೂರ ಎಪ್ಪತ್ತೈದು ಸೀಟ್ ಗೆಲ್ತೀವಿ. ಬರ್ದ್ ಮಾಡ್ಕೊಳ್ರಿ ಹೇಳಿದೀನಿ. ನೆಕ್ಸ್ಟು ನೂರ ಎಪ್ಪತ್ತೈದು ಸೀಟು ಗೆದ್ದೇ ಗೆಲ್ತೀರಿ ನಾವು, ಬರ್ದ್ ಮಾಡ್ಕೊಳ್ರಿ.
ಈಗ ಪಂಚ I I ಐದು ಪಂಚಾಯತಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತು, ಎಷ್ಟು ಗೆದ್ರಿ ನೀವು?
ರೂಲಿಂಗ್ ಇದ್ದಾಗ ನಾವೆಲ್ಲ ಗೆದ್ದಿದ್ದೀರಿ
ಏನು ಗೆದ್ದಿಲ್ಲ ನೀವು. ನೀವು ಯಾವಾಗಲೂ ರೂಲಿಂಗ್ನಲ್ಲೂ ಇದ್ದಾಗಲೂ ಗೆದ್ದಿಲ್ಲ,
ಸರ್. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಬೈ ಎಲೆಕ್ಷನ್ ನಾವೇ
ರಟ್ಟಿಹಳ್ಳಿ ಒಳಗೆ
ಅಧಿಕಾರದಲ್ಲಿದ್ದಾಗಲೂ
ಗೆದ್ದಿದ್ದು.
BJP ನ ಆಗತ್ತೆ ಲೀಡ್.
ಗೆದ್ದಿಲ್ಲ, ಅಧಿಕಾರ ಇಲ್ಲದೆ ಇದ್ದಾಗಲೂ ಗೆದ್ದಿಲ್ಲ.
ತಿರ್ಗಿ ಎಮ್ ಎಲ್ ಎಲೆಕ್ಷನ್ ಸೋತೋಗ್ಬಿಟ್ರಿ. ಎಲ್ಲ ಬೈ ಎಲೆಕ್ಷನ್ ನಾವೇ ಗೆದ್ದವೆಲ್ಲ, ಮಾ ಮುಟ್ದವೆಲ್ಲ ನಾವೇ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನೀವು ಗೆದ್ದಿಲ್ಲ. ಬೆಂಗಳೂರು ಒಂದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಗೆದ್ದಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಗೆದ್ದಿಲ್ಲ.
ಬೇರೆ ಅದು ಬೇರೆ, ರೂಲಿಂಗ್ ಬೇರೆ, ವಿರೋಧ ಪಕ್ಷ.
ಅದರಿಂದ ನಾವು ಬೈ ಮೂರು ಬೈ ಎಲೆಕ್ಷನ್ ನಡೀತಲ್ಲಪ್ಪ, ಯಾಕೆ ನೀವು ಸೋತ್ರಿ? ಚನ್ನಪಟ್ಟಣ ಯಾಕೆ ಸೋತ್ರಿ? ಸಿಗ್ಗಾಂವ್ ಸಿಗ್ಗಾಂವ್ ಯಾಕೆ ಸೋತ್ರಿ? ಆ ಸೇಡಂ ಯಾಕೆ ಸೋತ್ರಿ? ಸಿಗ್ ಚನ್ನಪಟ್ಟಣ ಅಲ್ಲಿ ಗೆದ್ದಿದ್ದದು ನೀವು, ಅಲ್ಲಿ ಸೋತ್ರಿ.
ಎರಡು ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ.
ಶಿಗ್ಗಾಂವಿ ಅಲ್ಲಿ ಸೋತ್ರಿ. ಆ
ಕರ್ಕೊಂಬಂದು ಯೋಗೇಶ್ವರನ ಆಪರೇಷನ್ ಮಾಡಿ ಗೆದ್ಬಿಟ್ಟು ಗೆದ್ದು ಅಂದ್ರೆ ಹೇಗೆ ಸರ್?
ಆಯ್ತಪ್ಪ.
ರಾಜ್ಯದಲ್ಲಿ ಮಳೆ ಬೆಳೆ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಬನ್ರಿ ಬನ್ನಿ.
ಹಾಂ,
ಆಯ್ತು, ಈಗ
ಹೇಗೆ ಯೋಗೇಶ್ವರ ಎಲ್ಲಿದ್ರು ಮೊದಲು? ಹಾಂ, ಮತ್ತೆ ಆಮೇಲೆ ನೀವು ಕರ್ಕೊಂಡಿಲ್ವಾ? ಇದು ರಾಜಕೀಯ ಸ್ಥಿತ್ಯಂತರಗಳು ನಡೀತಲೇ ಇರ್ತವೆ.
ಈಗ
ಏ
ಅನುಭವಸ್ಥರು ಸರ್, ನಿಮ್ಮ ಮುಂದೆ ಮಾತಾಡಕ್ಕಾಗತ್ತ ನಾವು?
ಸುರೇಶ್, ಈಗ ರಾಜಕೀಯ ಚರ್ಚೆ ಬೇಡ, ಈಗ ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಚರ್ಚೆ.
ಸುರೇಶ್ ಸುರೇಶ್ ಗೌಡ, ನಿನ್ ಕತೆ ಹೇಳಲ್ಲ ನಾನು, ಸುಮ್ಮನೆ ಕೂತ್ಕೊಳ್ಳಿ, ಬೇಡ.
ಸರ್, ಡೆವಲಪ್ಮೆಂಟ್ ಬಗ್ಗೆ ಉತ್ತರ ಕೊಟ್ಟರು ಬಿಡಿ ಸರ್.
ಇಂಟ್ರೆಸ್ಟ್ ಇಲ್ಲ.
ನಿಮ್ಗಿಲ್ಲ, ನಾವೇನು ಮಾತಾಡ್ತಿಲ್ಲ ಸರ್, ನೀವೇ ಎಲ್ಲ ಸುತ್ತಿ ಬಳಸಿ ಮಾತಾಡ್ತಿರೋದು.
ಆಯ್ತು ಸುರೇಶ್, ಪ್ರತಿಯೊಂದು ಗೆದ್ದೆದ್ದು ಮಾತಾಡೋದು ಹೇಗೆ? ಪ್ರತಿಯೊಂದು ಶಬ್ದಕ್ಕೂ ಪ್ರತಿಯೊಂದು ಮಾತಿಗೂ ಏನು ಮಾತಾಡ್ಲಿಕ್ಕೆ ಇಲ್ವಾ?
ಸರ್, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಲಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.